ಇದು ಧಾರವಾಡ ಅವಲಕ್ಕಿ ಅಂತ ನೋಡಿ. ಇದಕ್ಕೆ ಈರುಳ್ಳಿ ಕೂಡ ಹಾಕಿದೆ. ತಕ್ಷಣ ಮಾಡ್ಕೊಂಡು ತಿನ್ನೋಕ್ಕೆ ಸೂಪರಾಗಿರೋಂಥ ತಿಂಡಿ, ಐದು ನಿಮಿಷದಲ್ಲಿ ಮಾಡ್ಕೋಬಹುದು. poornashri srushtiಗೆ ಸ್ವಾಗತ. ಇದಕ್ಕೆ ಬೇಕಾಗಿರೋದು ಪೇಪರ್ ಅವಲಕ್ಕಿ. ಗರಿಯಾಗಿರಬೇಕು. ಗರಿಯಾಗಿಲ್ಲ ಅಂದರೆ ಡ್ರೈ ಬಾಣಲಿನಲ್ಲಿ ಸಣ್ಣ ಉರಿನಲ್ಲಿ ಸ್ವಲ್ಪ ಹುರಿದು ತಣ್ಣಗಾಗೋಕೆ ಬಿಡಿ. ಆಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಒಬ್ಬರಿಗೆ ಒಂದು ಸಣ್ಣ ಟೇಬಲ್ ಸ್ಪೂನ್ ಸಾಕು ಎಣ್ಣೆ. ಮತ್ತು ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಒಂದು ಅರ್ಧ ಹಿಡಿ, ಒಂದು ಸಣ್ಣ ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ನಿಂಬೆ ರಸ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಒಂದು ಅರ್ಧ ಅರ್ಧ ಚಮಚ ಉದ್ದಿನಬೇಳೆ ಕಡಲೆಬೇಳೆನೂ ಒಗ್ಗರಣೆಗೆ ಹಾಕ್ಕೋಬೇಕು. ಈಗ ಸಾಸಿವೆ ಚಿಟುಗುಟ್ಟಿದೆ, ಇದಕ್ಕೆ ಕಡಲೆಕಾಯಿ ಬೀಜ ಹಾಕ್ಕೊಳ್ಳೋಣ. ಒಂದು ಸುತ್ತು ಹುರಿದು ಅದಕ್ಕೆ ಉದ್ದಿನಬೇಳೆ ಕಡಲೆಬೇಳೆನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಅದು ಮತ್ತೆ ಸ್ವಲ್ಪ ರೋಸ್ಟ್ ಆಗಬೇಕು. ಅದಕ್ಕೆ ಈಗ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇದು ಕೂಡ ಸ್ವಲ್ಪ ಹಸಿ ಹೋಗಬೇಕು. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಜೊತೆ ಉಪ್ಪು ಹಾಕ್ಕೊಂಡಿದ್ದೀವಿ. ಈಗ ಈರುಳ್ಳಿಗೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಂಬಿಡೋಣ. ಇದನ್ನು ಹಾಕಿ ಒಂದ್ಸಲ ಕಲಿಸ್ಕೋಬೇಕಷ್ಟೇ. ಕಲಿಸ್ಕೊಂಡ ತಕ್ಷಣ ಅವಲಕ್ಕಿ ಹಾಕ್ಕೊಂಬಿಡ್ಬೇಕು. ಈರುಳ್ಳಿ ಮಗ್ಸೋಕ್ಕೆ ಹೋಗಬಾರ್ದು, ಮೆತ್ತಗಾಗಕ್ಕೆ ಬಿಡಬಾರ್ದು. ಇಷ್ಟೇ. ಇದನ್ನು ಚೆನ್ನಾಗಿ ಒಂದು ಸುತ್ತು ಎಲ್ಲ ಹೊಂದ್ಕೊಳ್ಳೋ ಹಾಗೆ ಹುರಿಬೇಕು. ಇದಕ್ಕೆ ನಿಂಬೆ ರಸ ಹಾಕ್ಕೊಂಡು ತಿನ್ನೋದಷ್ಟೇ. ಇದು ತುಂಬ ಬೇಗ ಆಗೋಗ್ಬಿಡುತ್ತೆ. ನೆನೆಸ್ಕೊಂಡಾಗ ಮಾಡಿಕೊಂಡು ತಕ್ಷಣ ತಿನ್ನೋಕ್ಕೆ ಏನೂ ಇಲ್ಲ ಅಂದಾಗ ಸಂಜೆ ಹೊತ್ತಿಗಂತೂ ಹೇಳಿ ಮಾಡಿಸಿರೋವಂಥ ತಿಂಡಿ. ನಿಂಬೆ ರಸನ ಹಾಕ್ತಾಯಿದ್ದೀನಿ. ಒಲೆ ಆರಿಸಿದ್ದೀನಿ, ಈಗ ಹಾಕಿ ಕಲಿಸ್ಬೇಕು.